ನಮಸ್ಕಾರಗಳು ಸ್ನೇಹಿತರೆ, Deepa Hullur Educationಗೆ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ಮುಂದುವರೆದ ಭಾಗವಾದ ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೋತ್ತರಗಳನ್ನು ಕುರಿತು ತಿಳಿಯೋಣ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 31, ಸಾಮಾನ್ಯರಿಂದ ಭಿನ್ನವಾದ ಅಸಾಮಾನ್ಯ ವ್ಯಕ್ತಿಗಳ ವರ್ತನೆಯ ಬಗ್ಗೆ ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಯಾವುದು? ಆಪ್ಷನ್ಗಳು: ಆಪ್ಷನ್ ಎ ಚಿಕಿತ್ಸಾ ಮನೋವಿಜ್ಞಾನ, ಬಿ ಶಾರೀರಿಕ ಮನೋವಿಜ್ಞಾನ, ಸಿ ಉನ್ನತ ವೀಕ್ಷಣೆ, ಆಪ್ಷನ್ ಡಿ ಪ್ರಾಯೋಗಿಕ ವರ್ತನೆ. ಸರಿಯಾದ ಉತ್ತರ ಆಪ್ಷನ್ ಎ ಚಿಕಿತ್ಸಾ ಮನೋವಿಜ್ಞಾನ. ಪ್ರಶ್ನೆ 32, ವ್ಯಕ್ತಿನಿಷ್ಠ ವೀಕ್ಷಣೆ ಅಥವಾ ಸ್ವಯಂ ವೀಕ್ಷಣೆ ಎಂದರೆ ಏನು? ಆಪ್ಷನ್ಗಳು: ಆಪ್ಷನ್ ಎ ಅಂತರಾವಲೋಕನ, ಬಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಸಿ ಉನ್ನತ ವೀಕ್ಷಣೆ, ಆಪ್ಷನ್ ಡಿ ಪ್ರಾಯೋಗಿಕ ವರ್ತನೆ. ಸರಿಯಾದ ಉತ್ತರ ಆಪ್ಷನ್ ಎ ಅಂತರಾವಲೋಕನ. ಸ್ವಯಂ ವೀಕ್ಷಣೆ ಅಥವಾ ವ್ಯಕ್ತಿನಿಷ್ಠ ವೀಕ್ಷಣೆ ಅಂತಂದ್ರೆ ಅಂತರಾವಲೋಕನವಾಗಿದೆ. ಅಂದರೆ ತನ್ನನ್ನು ತಾನು ಅರ್ಥ ಮಾಡ್ಕೊಳ್ಳೋದು, ಅರಿಯುವುದು ಅಂತ ಅರ್ಥ. ಪ್ರಶ್ನೆ 33, ಅಂತರ್ವೀಕ್ಷಣೆ ವಿಧಾನವು ಮೂಲತಃ ಯಾವ ರೀತಿಯ ವಿಧಾನವಾಗಿದೆ? ಆಪ್ಷನ್ಗಳು: ಆಪ್ಷನ್ ಎ ವಸ್ತುನಿಷ್ಠ ವಿಧಾನ, ಆಪ್ಷನ್ ಬಿ ವ್ಯಕ್ತಿನಿಷ್ಠ ವಿಧಾನ, ಸಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಡಿ ವೈಜ್ಞಾನಿಕ ವಿಧಾನ. ಸರಿಯಾದ ಉತ್ತರ ಅಂತರ್ವೀಕ್ಷಣೆಯು ವ್ಯಕ್ತಿನಿಷ್ಠ ವಿಧಾನವಾಗಿದೆ. ಪ್ರಶ್ನೆ 34, ಅಂತರ್ವೀಕ್ಷಣಾ ವಿಧಾನವನ್ನು ಟೀಕಿಸುವ ಮನೋವಿಜ್ಞಾನಿಗಳು ಯಾರು? ಆಪ್ಷನ್ಗಳು: ಎ ಗೆಸ್ಟಾಲ್ಟ್ವಾದಿಗಳು, ಆಪ್ಷನ್ ಬಿ ವರ್ತನಾವಾದಿಗಳು, ಸಿ ಕ್ರಿಯಾತ್ಮಕವಾದಿಗಳು, ಆಪ್ಷನ್ ಡಿ ರಚನಾವಾದಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ವರ್ತನವಾದಿಗಳು. ಇವರು ಅಂತರ್ವೀಕ್ಷಣಾ ವಿಧಾನವನ್ನು ಟೀಕಿಸುವವರಾಗಿದ್ದಾರೆ. ಪ್ರಶ್ನೆ 35, ವ್ಯಕ್ತಿಯ ವರ್ತನೆಯನ್ನು ತಿಳಿಯಲು ಇದು ಅತ್ಯಂತ ಸರಳ ಹಾಗೂ ವೆಚ್ಚದಾಯಕವಲ್ಲದ ವಿಧಾನವಾಗಿದೆ. ಆಪ್ಷನ್ಗಳು: ಎ ವೀಕ್ಷಣೆ, ಆಪ್ಷನ್ ಬಿ ಪರೀಕ್ಷಾ ವಿಧಾನ, ಸಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಡಿ ವ್ಯಕ್ತಿ ಅಧ್ಯಯನ. ಸರಿಯಾದ ಉತ್ತರ ಆಪ್ಷನ್ ಎ ವೀಕ್ಷಣೆ. ಇದು ವ್ಯಕ್ತಿಯ ವರ್ತನೆಯನ್ನು ತಿಳಿಯಲು ಅತ್ಯಂತ ಸರಳವಾದಂತಹ ಹಾಗೂ ವೆಚ್ಚದಾಯಕವಲ್ಲದ ವಿಧಾನವಾಗಿದೆ. ಪ್ರಶ್ನೆ 36, ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ ಎಂದರೆ ಏನು? ಆಪ್ಷನ್ಗಳು: ಆಪ್ಷನ್ ಎ ಎಲ್ಲ ಬಾಹ್ಯ ವರ್ತನೆಗಳನ್ನು ವೀಕ್ಷಿಸಲು ಯಶಸ್ವಿಯಾಗದಿರುವುದು, ಆಪ್ಷನ್ ಬಿ ಅನುರೂಪ ಸನ್ನಿವೇಶದಲ್ಲಿ ವಿವಿಧ ವ್ಯಕ್ತಿಗಳು, ಆಪ್ಷನ್ ಸಿ ವೀಕ್ಷಕರ ವ್ಯಕ್ತಿನಿಷ್ಠ ಅವಲೋಕನ, ಆಪ್ಷನ್ ಡಿ ಅವಲೋಕನಕ್ಕೆ ಒಳಪಟ್ಟ ವ್ಯಕ್ತಿ ಸ್ವಾಭಾವಿಕ ವರ್ತನೆ ತೋರದಿರುವುದು. ಸರಿಯಾದ ಉತ್ತರ ಆಪ್ಷನ್ ಡಿ ಅವಲೋಕನಕ್ಕೆ ಒಳಪಟ್ಟ ವ್ಯಕ್ತಿ ಸ್ವಾಭಾವಿಕ ವರ್ತನೆಯನ್ನು ತೋರದೇ ಇರುವುದು. ಇದು ಸಹಭಾಗಿ ಅವಲೋಕನದ ಒಂದು ಪ್ರಮುಖ ಮಿತಿ ಅಥವಾ ಅವಗುಣ ಅಂತ ಹೇಳ್ಬೋದು.
ಪ್ರಶ್ನೆ 37, ನೇರವಾಗಿ ಅವಲೋಕಿಸಲು ಸಾಧ್ಯವಲ್ಲದ ವರ್ತನೆಯನ್ನು ಗುರುತಿಸಿ. ಆಪ್ಷನ್ ಎ ಯಂತ್ರವೊಂದನ್ನು ಚಾಲನೆ ಮಾಡುವುದು, ಆಪ್ಷನ್ ಬಿ ದೃಶ್ಯವೊಂದನ್ನು ಕಲ್ಪಿಸಿಕೊಳ್ಳುವುದು, ಆಪ್ಷನ್ ಸಿ ಚಿತ್ರವೊಂದನ್ನು ಗುರುತಿಸುವುದು, ಆಪ್ಷನ್ ಡಿ ಪದ್ಯವೊಂದನ್ನು ಪಠನ ಮಾಡುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ದೃಶ್ಯವೊಂದನ್ನು ಕಲ್ಪಿಸಿಕೊಳ್ಳುವುದು. ಮಿಕ್ಕಿದವುಗಳನ್ನ ನಾವು ಯಂತ್ರವನ್ನು ಚಾಲನೆ ಮಾಡುವುದನ್ನು ವೀಕ್ಷಣೆ ಮಾಡ್ಬೋದು, ಚಿತ್ರವನ್ನು ಗುರುತಿಸ್ತೇವೆ, ಪದ್ಯವನ್ನು ನೋಡ್ತಾ ಪಠಣವನ್ನು ಮಾಡ್ಬೋದು. ಆದರೆ ದೃಶ್ಯವೊಂದನ್ನು ಕಲ್ಪಿಸಿಕೊಳ್ಳುವುದನ್ನು ನಾವು ನೇರವಾಗಿ ವೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಪ್ರಶ್ನೆ 38, ಶೈಕ್ಷಣಿಕ ಮನೋವಿಜ್ಞಾನದ ಈ ಕೆಳಗಿನ ಯಾವ ವಿಧಾನವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ವಿಜ್ಞಾನದ ಸ್ಥಾನವನ್ನು ತಂದುಕೊಟ್ಟಿದೆ? ಆಪ್ಷನ್ಗಳು: ಆಪ್ಷನ್ ಎ ಪ್ರಶ್ನಾವಳಿ ವಿಧಾನ, ಬಿ ಸಂದರ್ಶನ ವಿಧಾನ, ಸಿ ಪ್ರಾಯೋಗಿಕ ವಿಧಾನ, ಡಿ ಸಮೀಕ್ಷೆ ವಿಧಾನ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಾಯೋಗಿಕ ವಿಧಾನವಾಗಿದೆ. ಪ್ರಶ್ನೆ 39, ಶೈಕ್ಷಣಿಕ ಸಮಸ್ಯೆಗಳನ್ನು ಬಗೆಹರಿಸಲು ಮನೋವಿಜ್ಞಾನದ ತತ್ವಗಳನ್ನು, ಸಿದ್ಧಾಂತಗಳನ್ನು ವೈಜ್ಞಾನಿಕವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಅಳವಡಿಸುವುದೇ ಡ್ಯಾಶ್ ಆಗಿದೆ. ಆಪ್ಷನ್ಗಳು: ಆಪ್ಷನ್ ಎ ಮನೋವಿಜ್ಞಾನ, ಬಿ ಶೈಕ್ಷಣಿಕ ಮನೋವಿಜ್ಞಾನ, ಸಿ ಅನ್ವಯಿಕ ಮನೋವಿಜ್ಞಾನ, ಆಪ್ಷನ್ ಡಿ ತಾತ್ವಿಕ ಮನೋವಿಜ್ಞಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಶೈಕ್ಷಣಿಕ ಮನೋವಿಜ್ಞಾನವಾಗಿದೆ. ಪ್ರಶ್ನೆ 40, ಹುಟ್ಟಿನಿಂದ ಸಾಯುವವರೆಗೂ ಜೀವಿಗಳಲ್ಲಾಗುವ ಬೌದ್ಧಿಕ, ಭೌತಿಕ ಹಾಗೂ ಗುಣಾತ್ಮಕ ಬದಲಾವಣೆಗಳನ್ನು ಹಾಗೂ ಇವುಗಳ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಅಧ್ಯಯನ ಮಾಡುವ ಶಾಖೆ ಯಾವುದು? ಆಪ್ಷನ್ಗಳು: ಎ ವಿಕಾಸ ಮನೋವಿಜ್ಞಾನ, ಬಿ ಬೌದ್ಧಿಕ ಮನೋವಿಜ್ಞಾನ, ಸಿ ಜೀವಿ ಮನೋವಿಜ್ಞಾನ, ಆಪ್ಷನ್ ಡಿ ಮನೋವಿಜ್ಞಾನ. ಸರಿಯಾದ ಉತ್ತರ ಆಪ್ಷನ್ ಎ ವಿಕಾಸ ಮನೋವಿಜ್ಞಾನ. ಹುಟ್ಟಿನಿಂದ ಸಾಯುವವರೆಗೂ ಜೀವಿಗಳಲ್ಲಾಗ್ತಕ್ಕಂತಹ ಪ್ರತಿಯೊಂದು ಬದಲಾವಣೆಗಳನ್ನು ಮತ್ತು ಅವುಗಳ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಪ್ರತಿಯೊಂದು ಅಂಶಗಳನ್ನು ಈ ಒಂದು ವಿಕಾಸ ಮನೋವಿಜ್ಞಾನದ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತೆ. ಪ್ರಶ್ನೆ 41, ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ, ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನು ಅಭ್ಯಾಸ ಮಾಡುವ ಶಾಖೆಯೇ ಡ್ಯಾಶ್ ಆಗಿದೆ. ಆಪ್ಷನ್ಗಳು: ಆಪ್ಷನ್ ಎ ಸಾಮಾನ್ಯ ಮನೋವಿಜ್ಞಾನ, ಬಿ ಅಸಾಮಾನ್ಯ ಮನೋವಿಜ್ಞಾನ, ಸಿ ಸಾಮಾಜಿಕ ಮನೋವಿಜ್ಞಾನ, ಡಿ ವರ್ತನಾ ಮನೋವಿಜ್ಞಾನ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾಮಾಜಿಕ ಮನೋವಿಜ್ಞಾನ. ಪ್ರಶ್ನೆ 42, ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ಪರಿಣಾಮವಾಗಿ ಶಿಕ್ಷಣದಲ್ಲಾಗುವ ಬದಲಾವಣೆ ಈ ಕೆಳಗಿನದಾಗಿದೆ. ಆಪ್ಷನ್ಗಳು: ಎ ಶಿಕ್ಷಕ ಕೇಂದ್ರಿತ ಶಿಕ್ಷಣ, ಬಿ ಶಿಶು ಕೇಂದ್ರಿತ ಶಿಕ್ಷಣ, ಸಿ ಪಠ್ಯ ಕೇಂದ್ರಿತ ಶಿಕ್ಷಣ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಶಿಶು ಕೇಂದ್ರಿತ ಶಿಕ್ಷಣ.
ಪ್ರಶ್ನೆ 43, ಹುಟ್ಟಿನಿಂದ ಸಾಯುವವರೆಗೂ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನು ತಿಳಿಸುವ ಶಾಸ್ತ್ರವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಯಾರು? ಆಪ್ಷನ್ಗಳು: A Veerappa, B Thorndike, option C McDougall, D Crow ಮತ್ತು ಕ್ರೋ. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರೋ ಮತ್ತು ಕ್ರೋ. ಇವರು ಮೇಲಿನ ವ್ಯಾಖ್ಯಾನವನ್ನು ತಿಳಿಸಿದ್ದಾರೆ. ಪ್ರಶ್ನೆ 44, ಮಾನಸಿಕ ರೋಗಗಳಿಂದ ಬಳಲುತ್ತಿರುವವರು ಅವರ ವರ್ತನೆ ವೈಪರೀತ್ಯ ಹಾಗೂ ಕಾರಣಗಳನ್ನು ತಿಳಿಯಲು ಅಭ್ಯಾಸ ಮಾಡುವ ಮನೋವಿಜ್ಞಾನದ ಶಾಖೆ ಯಾವುದು? ಆಪ್ಷನ್ಗಳು: ಎ ಸಾಮಾನ್ಯ ಮನೋವಿಜ್ಞಾನ, ಆಪ್ಷನ್ ಬಿ ಅಸಾಮಾನ್ಯ ಮನೋವಿಜ್ಞಾನ, ಆಪ್ಷನ್ ಸಿ ಮಾನಸಿಕ ಮನೋವಿಜ್ಞಾನ, ಆಪ್ಷನ್ ಡಿ ಆರೋಗ್ಯ ಮನೋವಿಜ್ಞಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಅಸಾಮಾನ್ಯ ಮನೋವಿಜ್ಞಾನ. ಪ್ರಶ್ನೆ 45, ಬೋಧನೆಯಲ್ಲಿ ವಿದ್ಯಾರ್ಥಿಗಳ ಗಮನ ಸೆಳೆಯಲು ವಿಫಲವಾದ ಶಿಕ್ಷಕ ಮಾಡಬೇಕಾಗಿರುವುದು ಏನು? ಆಪ್ಷನ್ಗಳು: ಎ ತನ್ನ ಬೋಧನಾ ವಿಧಾನವನ್ನು ಬದಲಾಯಿಸುವುದು, ಆಪ್ಷನ್ ಬಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡುವುದು, ಆಪ್ಷನ್ ಸಿ ವಿದ್ಯಾರ್ಥಿಗಳಿಗೆ ಶಿಕ್ಷೆ ನೀಡುವುದು, ಡಿ ವಿದ್ಯಾರ್ಥಿಗಳಲ್ಲಿ ತಪ್ಪು ಹುಡುಕುವುದು. ಸರಿಯಾದ ಉತ್ತರ ಆಪ್ಷನ್ ಎ ತನ್ನ ಬೋಧನಾ ವಿಧಾನವನ್ನು ಬದಲಾಯಿಸುವುದು. ಪ್ರಶ್ನೆ 46, ತರಗತಿ ಕೋಣೆಯಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ಯಾವಾಗಲೂ ಅನಾವಶ್ಯಕ ಮಾತುಗಾರಿಕೆಯಲ್ಲಿ ತೊಡಗಿರುತ್ತಾರೆ. ಶಿಕ್ಷಕರು ಕೈಗೊಳ್ಳಬೇಕಾದ ನಿರ್ಣಯ ಯಾವುದು? ಆಪ್ಷನ್ಗಳು: ಆಪ್ಷನ್ ಎ ಅವರನ್ನು ತರಗತಿಯಿಂದ ಹೊರಹಾಕುವುದು, ಆಪ್ಷನ್ ಬಿ ಮುಂದಿನ ಬೆಂಚಿಗೆ ಅವರನ್ನು ಸ್ಥಳಾಂತರಗೊಳಿಸುವುದು, ಆಪ್ಷನ್ ಸಿ ಶಿಕ್ಷಕರು ಹಿಂಭಾಗದಲ್ಲಿ ನಿಂತು ಪಾಠ ಮಾಡುವುದು, ಆಪ್ಷನ್ ಡಿ ಮಕ್ಕಳಿಗೆ ದೈಹಿಕ ಶಿಕ್ಷೆ ನೀಡುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ಮುಂದಿನ ಬೆಂಚಿಗೆ ಅವರನ್ನು ಸ್ಥಳಾಂತರಗೊಳಿಸುವುದು. ಪ್ರಶ್ನೆ 47, ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯ ಡ್ಯಾಶ್ ಆಗಿದೆ. ಆಪ್ಷನ್ಗಳು: ಎ ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯ ಮತ್ತು ಮಾನಸಿಕ ಮಟ್ಟ ಅರಿಯುವುದು, ಆಪ್ಷನ್ ಬಿ ಬೋಧನಾ ವಿಷಯದ ಮೇಲೆ ಪ್ರಭುತ್ವವಿರಬೇಕು, ಆಪ್ಷನ್ ಸಿ ಭಾಷೆಯ ಮೇಲೆ ಪ್ರಭುತ್ವ ಹೊಂದಿರಬೇಕು, ಆಪ್ಷನ್ ಡಿ ಈ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಈ ಮೇಲಿನ ಎಲ್ಲವೂ. ಪ್ರಶ್ನೆ 48, ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷಕರು ಕೈಗೊಳ್ಳಬೇಕಾದ ಕಾರ್ಯ ಇದಾಗಿದೆ. ಆಪ್ಷನ್ಗಳು: ಎ ತರಗತಿಯಲ್ಲಿ ಕಟ್ಟುನಿಟ್ಟಿನ ಸನ್ನಿವೇಶ ನಿರ್ಮಾಣ ಮಾಡುವುದು, ಆಪ್ಷನ್ ಬಿ ಅಶಿಸ್ತು ಹೊಂದಿದ ವಿದ್ಯಾರ್ಥಿಗಳನ್ನು ದಂಡಿಸುವುದು, ಆಪ್ಷನ್ ಸಿ ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗನುಗುಣವಾಗಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು, ಆಪ್ಷನ್ ಡಿ ತರಗತಿಯಿಂದ ವಿದ್ಯಾರ್ಥಿಗಳನ್ನು ಹೊರಹಾಕುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗನುಗುಣವಾಗಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು.
ಪ್ರಶ್ನೆ 49, ವಿದ್ಯಾರ್ಥಿಗಳ ಸಂಶಯ ಪ್ರಶ್ನೆಗಳಿಗೆ ಶಿಕ್ಷಕರಿಗೆ ಉತ್ತರ ಗೊತ್ತಿಲ್ಲದಿದ್ದಾಗ ಏನು ಮಾಡಬೇಕು? ಆಪ್ಷನ್ಗಳು: ಎ ಬೇರೊಬ್ಬರಿಂದ ಮಾಹಿತಿ ಪಡೆದು ನಂತರ ವಿದ್ಯಾರ್ಥಿಗೆ ವಿವರಿಸಬೇಕು. ಆಪ್ಷನ್ ಬಿ ಪ್ರಶ್ನೆಯೇ ಸರಿಯಿಲ್ಲ ಎಂದು ಅದನ್ನು ನಿರಾಕರಿಸುವುದು. ಆಪ್ಷನ್ ಸಿ ತನ್ನ ವೈಫಲ್ಯಕ್ಕೆ ನಾಚಿಕೆ ಪಟ್ಟುಕೊಳ್ಳುವುದು. ಆಪ್ಷನ್ ಡಿ ತಪ್ಪು ಉತ್ತರವನ್ನು ನೀಡುವುದು. ಸರಿಯಾದ ಉತ್ತರ ಆಪ್ಷನ್ ಎ ಬೇರೊಬ್ಬರಿಂದ ಮಾಹಿತಿಯನ್ನು ಪಡೆದುಕೊಂಡು ನಂತರ ವಿದ್ಯಾರ್ಥಿಗಳಿಗೆ ವಿವರಿಸಬೇಕು. ಪ್ರಶ್ನೆ 50, ಅಮೆರಿಕನ್ ಮನೋವಿಜ್ಞಾನದ ಪಿತಾಮಹ ಯಾರು? ಆಪ್ಷನ್ಗಳು: A Watson, option B Thorndike, option C E B Titchener, option D ಈ ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಪ್ಷನ್ ಎ ವ್ಯಾಟ್ಸನ್ ರವರು. ಇವರು ಅಮೆರಿಕನ್ ಮನೋವಿಜ್ಞಾನದ ಪಿತಾಮಹರಾಗಿದ್ದಾರೆ. ಪ್ರಶ್ನೆ 51, 1890ರಲ್ಲಿ the principles of psychology ಎಂಬ ಗ್ರಂಥವನ್ನು ಪ್ರಕಟಿಸಿದ ಗ್ರಂಥಕರ್ತ ಯಾರು? ಆಪ್ಷನ್ಗಳು: E B Titchener, B Thorndike, option C J B Watson, option D Weber. ಸರಿಯಾದ ಉತ್ತರ ಆಪ್ಷನ್ ಸಿ ಜೆ ಬಿ ವ್ಯಾಟ್ಸನ್ ರವರು. ಇವರು the principles of psychology ಅನ್ನುವಂಥ ಗ್ರಂಥವನ್ನು ರಚನೆ ಮಾಡಿದರು. ಪ್ರಶ್ನೆ 52, 1903ರಲ್ಲಿ ಎಜುಕೇಷನ್ ಸೈಕಾಲಜಿ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? ಆಪ್ಷನ್ಗಳು: Option A Thorndike, option B Galvan, option C Wundt, option D Pestalozzi. ಸರಿಯಾದ ಉತ್ತರ ಆಪ್ಷನ್ ಎ ಥಾರ್ನಡೈಕ್. ಇವರು 1903ರಲ್ಲಿ ಎಜುಕೇಷನ್ ಸೈಕಾಲಜಿ ಅನ್ನುವಂಥ ಒಂದು ಗ್ರಂಥವನ್ನು ರಚನೆ ಮಾಡ್ತಾರೆ. ಪ್ರಶ್ನೆ 53, ಶಿಕ್ಷಕರ ತರಬೇತಿಗಾಗಿ ಮೊದಲು ತರಬೇತಿ ಶಾಖೆ ಪ್ರಾರಂಭಿಸಿದವರು ಯಾರು? ಆಪ್ಷನ್ಗಳು: Option A J B Watson, option B Wundt, option C Thorndike, option D Pestalozzi. ಸರಿಯಾದ ಉತ್ತರ ಆಪ್ಷನ್ ಡಿ ಪೆಸ್ಟಾಲಜಿ. ಇವರು ಶಿಕ್ಷಕರ ತರಬೇತಿಗಾಗಿ ಮೊಟ್ಟ ಮೊದಲು ತರಬೇತಿ ಶಾಖೆಯನ್ನು ಪ್ರಾರಂಭಿಸಿದರು. ಪ್ರಶ್ನೆ 54, ವಿಭಿನ್ನತೆಯ ಮನೋವಿಜ್ಞಾನದ ಶಾಖೆಯ ಸ್ಥಾಪಕರು ಯಾರು? ಆಪ್ಷನ್ಗಳು: Option A Francis Galvan, option B John Henry Pestalozzi, option C Crow ಮತ್ತು ಕ್ರೋ, ಆಪ್ಷನ್ ಡಿ ಥಾರ್ನಡೈಕ್. ಸರಿಯಾದ ಉತ್ತರ option B John Henry Pestalozzi. ಇವರು ವಿಭಿನ್ನತೆಯ ಮನೋವಿಜ್ಞಾನದ ಶಾಖೆಯನ್ನು ಸ್ಥಾಪನೆ ಮಾಡಿದರು. ಪ್ರಶ್ನೆ 55, ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಯಾರು? ಆಪ್ಷನ್ಗಳು: Option A Abraham Maslow, option B E B Titchener, C Wundt, option D ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಅಬ್ರಹಾಂ ಮಾಸ್ಲೋ. ಇವರು ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದರು. ವೀಕ್ಷಕರೇ, ತಾವು ಕೂಡ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.